ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಹೌದು, ಇವತ್ತು ಸಹ ಒಂದು ರಿಸರ್ಚ್ ಮಾಡಿ ನಿಮಗೋಸ್ಕರ ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರದೊಂದಿಗೆ ಕಂಪ್ಲೀಟ್ ಸೆಟಪ್ನೇ ನಾನು ತೊಗೊಂಬಂದಿದ್ದೀನಿ. ಯಾವ ರೀತಿ ಈ ಒಂದು ಪರಿಹಾರ ನೀವೇ ಮಾಡ್ಕೊಳ್ಳುವಂಥದ್ದು, ನೀವೇ ಮನೆಯಲ್ಲೇ ಸರಳವಾಗಿ ನಮ್ಮ ಕಣ್ಣು ಮುಂದೆ ಸಿಗುವಂತಹ ವಸ್ತುಗಳೊಂದಿಗೆ ಯಾವ ರೀತಿ ನಾವು ಈ ಒಂದು ಸಮಸ್ಯೆಗೆ, ಯಾವ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ವಿಶೇಷವಾಗಿ ನೀವು ಯಾರಿಗಾದ್ರು ಫ್ರೆಂಡ್ಸ್ಗಿರ್ಬೋದು, ರಿಲೇಷನ್ಸ್ಗಿರ್ಬೋದು, ನೈಬರ್ಸ್, ನಿಮಗೆ ಅಕ್ಕಪಕ್ಕ ಮನೇಲಿ ಇರುವಂಥವ್ರು ಇರ್ಬೋದು, ಸಾಮಾನ್ಯವಾಗಿ ಬಂದು ನಿಮ್ಮ ಹತ್ರ ಸಹಾಯ ಪಡ್ಕೊಳ್ಳೋದು ತುಂಬಾ ರೇರ್. ಅಂದರೆ ಯಾವುದು ರೇರ್ ಅಂತಿಲ್ಲ, ತುಂಬಾ ಈಸಿಯಾಗಿ ಬಂದು ಕೇಳ್ತಾರೆ, ಏನು ದುಡ್ಡನ್ನು ಕೊಡಿ, ದುಡ್ಡನ್ನು ಸಹಾಯ ಮಾಡಿ. ನೀವು ಸಹ ಯಾರಿಗೂ ಗೊತ್ತಿಲ್ದಿರ ಅಯ್ಯೋ ನನಗೆ ಈ ಥರ ಕಷ್ಟ ಇದೆ, ಆ ಥರ ಕಷ್ಟ ಇದೆ ಅಂತ ಬಂದು ಹೇಳಿರ್ತಾರೆ. ನೀವು ಸಹ ಏನು ಮಾಡ್ತೀರಾ, ಅವ್ರಿಗೆ ದುಡ್ಡು ಎಲ್ಲಿಂದನೋ ಯಾವುದೋ ಒಂದು ಸೋರ್ಸಿಂದ ಈಸ್ ಕೊಟ್ಬಿಟ್ಟಿರ್ತೀರ. ಬಟ್ ಏನಾಗ್ತಿರುತ್ತೆ, ಅವರು ನಿಮಗೆ ವಾಪಸ್ ಕೊಡ್ತಾ ಇರೋದಿಲ್ಲ. ಕರೆಕ್ಟ್ ಅಲ್ವಾ? ಎಷ್ಟು ಜನ ಇದನ್ನ ಫೇಸ್ ಮಾಡಿಲ್ಲ? ತುಂಬಾ ತುಂಬಾ ಜನ ಫೇಸ್ ಮಾಡಿದ್ದೀರಾ. ನನ್ನ ಹತ್ರ ಬರುವಂಥ ಕನ್ಸಲ್ಟೇಷನಲ್ಲಿ ಸುಮಾರು ಜನಕ್ಕೆ ನಾನು ಈ ಒಂದು ಸರಳ ಪರಿಹಾರ ಕೊಟ್ಟಿದ್ದೀನಿ, ತುಂಬ ಚೆನ್ನಾಗಿ ಹೆಲ್ಪ್ ಆಗಿದೆ, ತುಂಬ ಚೆನ್ನಾಗಿ ಯೂಸ್ ಆಗಿದೆ ಅಂತ ನನಗೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಹಾಗಾಗಿ ನಿಮ್ಗೆಲ್ರಿಗೂ ಸಹ ಈ ಒಂದು ಪರಿಹಾರ ಹೆಲ್ಪ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ನಿಮಗೋಸ್ಕರ. ನಾನು ಆಲ್ರೆಡಿ ಹೇಳಿದಾಗೆ ಸಮಸ್ಯೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾವಾಗೆಲ್ಲ ಈ ಒಂದು ಪರಿಹಾರನ ಮಾಡಬಹುದು, ಹೇಗೆ ಮಾಡಬೇಕು, ಯಾವ ಒಂದು ದಿನ ಮಾಡಬೇಕು, ಮತ್ತು ಏನೆಲ್ಲ ಈ ಒಂದು ಪರಿಹಾರ ಮಾಡಲಿಕ್ಕೆ ಬೇಕಾಗತ್ತೆ. ನೋಡಿ, ಈ ಪ್ರಪಂಚ ಸೃಷ್ಟಿಯಾಗಿರುವಂತಹ ರೀತಿನೇ ಯಾವ ರೀತಿ ಇದೆ ಅಂತಂದರೆ, ನಮ್ಮ ಕಣ್ಮುಂದೆನೇ ಕಾಣುವಂತಹ ಎಷ್ಟೋ ವಸ್ತುಗಳಿಂದ ನಾವು ಅದನ್ನು ಪರಿಹಾರವಾಗಿ ಬದಲಾವಣೆ ಮಾಡ್ಕೋಬಹುದು. ಖಂಡಿತ ನಮ್ಮ ಕಣ್ಮುಂದೆ ಕಾಣುವಂಥದ್ದು ಆ್ಯಕ್ಚುಲಿ ಆ ಪರಿಸರ, ಈ ಒಂದು ಎನ್ವೈರನ್ಮೆಂಟು, ಈ ಒಂದು ಪರಿಸರ ಅಂದರೆ ಈ ಒಂದು ಪ್ರಪಂಚದ ನೀತಿ ಧರ್ಮನೇ ಅದೇ ರೀತಿ. ಯಾವುದೇ ರೀತಿ ಒಂದು ಪರಿಹಾರಗಳಿಗೆ ನಮ್ಮ ಕಣ್ಮುಂದೆನೇ ಸಮಸ್ಯೆಗಳು ಇರುತ್ತೆ, ನಮ್ಮ ಕಣ್ಮುಂದೆನೇ ಪರಿಹಾರಗಳು ಸಹ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ಓವರ್ಲುಕ್ ಮಾಡ್ತೀವಿ. ನಾವು ಯಾವುದೋ ಬೇರೆ ಬೇರೆ ಪರಿಹಾರಗಳು ಮಾಡ್ತೀವಿ, ಬೇರೆ ಬೇರೆ ಸಮಸ್ಯೆಗಳಿಗೆ ಏನೇನೋ ಸೊಲ್ಯೂಷನ್ಸ್ನ ಮಾಡ್ತೀವಿ. ಸಮಸ್ಯೆ ಪರಿಹಾರ ಆಗಿಲ್ಲ ಅಂದಾಗ ಏನು ಅನ್ಕೊಂತೀವಿ, ಓ ಇದು ವರ್ಕ್ ಆಗ್ತಿಲ್ಲ, ಇವೆಲ್ಲ ತಪ್ಪು, ಫೇಕ್ ನ್ಯೂಸ್, ಸರಿ ಇಲ್ಲ ಇದು ಅನ್ನೋ ರೀತಿಯಲ್ಲಿ ಏನು ಮಾಡ್ತೀವಿ ನಾವು, ಆ ಒಂದು ಪರಿಹಾರದ ಮೇಲೆ ನಮಗೆ ಒಂದು ಜಿಗುಪ್ಸೆ ಬಂದ್ಬಿಡುತ್ತೆ, ಅಯ್ಯೋ ಮಾಡೋದ್ರಿಂದ ಯಾವುದೇ ರೀತಿ ಪರಿಹಾರಗಳು ಆಗಲ್ಲ ಅಂಥೇಳಿ. ಬಟ್ ಈ ಒಂದು ಸಮಸ್ಯೆ ಎಂಥದ್ದು ಅಂತಂದರೆ, ಎಷ್ಟು ಜನ ಗೊತ್ತಿಲ್ದಿರ ಮಾಡಿರ್ತೀರ. ಹೌದು, ಈಗ ಯಾರೋ ಫ್ರೆಂಡ್ ಬಂದಿರ್ತಾರೆ, ನನಗೆ ತುಂಬ ಅರ್ಜೆಂಟ್ ಇದೆ ದುಡ್ಡು, ತುಂಬ ಇಂಪಾರ್ಟೆಂಟ್ ಇದೆ, ಏನೋ ಒಂದು ತುಂಬ ಕುತ್ತಿಗೆಗೆ ಬಂದ್ಬಿಟ್ಟಿದೆ, ಏನೋ ಒಂದು ಪೊಲೀಸ್ ಕೇಸ್ ಆಗಿಬಿಟ್ಟಿದೆ, ಅಥವಾ ಏನೋ ಒಂದು ಕೋರ್ಟ್ ಕೇಸ್ ಆಗಿಬಿಟ್ಟಿದೆ, ಅಥವಾ ಯಾರಿಗೋ ಕೊಡ್ತೀನಿ ಅಂತ ಹೇಳಿ ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ಕಮಿಟ್ ಆಗಿಬಿಟ್ಟಿದ್ದೀನಿ, ನನಗೆ ಇಂಪಾರ್ಟೆಂಟಾಗಿ ಅವಶ್ಯಕತೆ ಇದೆ, ದುಡ್ಡು ಅವಶ್ಯಕತೆ ಬೇಕೇ ಬೇಕು ಅಂತ ಹೇಳಿ ನಿಮಗೆ ಬೆನ್ನು ಬಿಡದಿರ ಏನು ಮಾಡ್ತಾರೆ, ಕಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೀವು ಸಹಾಯ ಮಾಡ್ಲಿಕ್ಕೆ ಇಷ್ಟ ಇರಬಹುದು, ಸಹಾಯ ಮಾಡ್ಲಿಕ್ಕೆ ಇಷ್ಟ ಇಲ್ಲದೆ ಇರಬಹುದು, ಬಟ್ ಏನು ಮಾಡ್ಲಿಕ್ಕಾಗಲ್ಲ, ಯಾರೋ ಈ ಥರ ಸಹಾಯ ಬೇಡ್ತಾ ಇದ್ದಾರೆ, ನಾನು ಅದಕ್ಕೆ ಸಹಾಯ ಮಾಡಲೇಬೇಕು ಅಂತ ಏನು ಮಾಡ್ತೀರಾ, ಎಲ್ಲಿಂದನೋ ಯಾರೋ ಫ್ರೆಂಡ್ಸಿಂದನೋ ಅಥವಾ ನಿಮ್ಮ ಹತ್ರ ಇರುವಂತಹ ದುಡ್ಡೇ ಇರ್ಬೋದು, ಏನೋ ನಿಮ್ಮ ಹತ್ರ ಇರುವಂತಹ ಆಸ್ತಿನೇ ಇರ್ಬೋದು, ಅಥವಾ ಏನೋ ಒಡವೆಗಳೇ ಇರ್ಬೋದು, ಒಡವೆ ವಸ್ತ್ರಗಳಿರ್ಬೋದು, ಏನೋ ಒಂದು ಏನು ಮಾಡ್ತೀರಾ, ಮಾರ್ಗೇಜ್ ಮಾಡ್ತೀರಾ, ಗಿರವಿ ಬಿಡ್ತೀರಾ, ಅಥವಾ ಯಾರ ಹತ್ರ ಈಸ್ಕೊಟ್ಟು ಅವರಿಗೆ ಆ ಒಂದು ಸಹಾಯನ ಮಾಡಲಿಕ್ಕೆ ಮುಂದೆ ಬರ್ತೀರಾ. ಸೊ ಸಹಾಯ ಮಾಡಿಬಿಟ್ಟಿರ್ತೀರಾ, ಈಗ ಸಹಾಯ ಆಗೋಗಿದೆ, ದುಡ್ಡು ಯಾರಿಗೂ ಕೊಟ್ಬಿಟ್ಟಿದ್ದೀರಾ, ಬಟ್ ಏನಿದೆ ದುಡ್ಡು ವಾಪಸ್ ಬರ್ತಾ ಇಲ್ಲ ಮೇಡಮ್, ನನ್ನ ಫ್ರೆಂಡ್ ಹೇಳಿದರು ನೆಕ್ಸ್ಟ್ ವೀಕ್ ಕೊಡ್ತೀನಿ, ಬಟ್ ಕೊಡ್ತಾ ಇಲ್ಲ, ಫೋನು ರಿಸೀವ್ ಮಾಡ್ತಾ ಇಲ್ಲ, ಇವಾಗ ನಾನು ಏನು ಮಾಡಲಿ?
ಯಾಕಂದರೆ ನನಗೆ ಗೊತ್ತಿಲ್ಲದ್ರೆ ನಾನು ಈ ಪ್ರಾಬ್ಲಮ್ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಬಟ್ ಇವಾಗ ನಾನು ಯಾವ ರೀತಿ ಇದರಿಂದ ಸೊಲ್ಯೂಷನ್ ಆಚೆ ಬರುವಂಥದ್ದು, ಈ ಒಂದು ಪರಿಹಾರನ ನೀವು ವಿಶೇಷವಾಗಿ ಹುಣ್ಣಿಮೆ ಅಮಾವಾಸ್ಯೆ ದಿನಗಳನ್ನ ನೀವು ಚೂಸ್ ಮಾಡಬಹುದು. ಬಟ್ ಇಲ್ಲ ಮ್ಯಾಮ್, ತುಂಬ ಕಷ್ಟ ಇದೆ, ನಾನು ಆದಷ್ಟು ಬೇಗ ಮಾಡಬೇಕು, ಗುರುವಾರದ ದಿನಗಳಲ್ಲೂ ಸಹ ನೀವು ಈ ಪರಿಹಾರ ಮಾಡಬಹುದು. ಹೌದು. ಸೊ ಇದಕ್ಕೆ ಬೇಕಾಗಿರುವಂಥದ್ದು ತುಂಬ ಸರಳವಾಗಿರುವಂತಹ, ತುಂಬ ಮನೆಯಲ್ಲೇ ಸಿಗುವಂತಹ ಬೇಸಿಕ್ ವಸ್ತುಗಳು ಅಂತಲೇ ಹೇಳ್ಬೋದು. ವೈಟ್ ಪೇಪರ್ ಈ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಬಟ್ ಇಷ್ಟು ದೊಡ್ಡ ಅವಶ್ಯಕತೆ ಇಲ್ಲ, ಆದರೆ ನಾನು ನಿಮಗೆ ರೆಫರೆನ್ಸಿಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನೀವು ಈ ಪರಿಹಾರನ ನೀವೇ ಕೈಯಾರ ಮಾಡೋದ್ರಿಂದ ಕೆಲವು ಸಲ ತಪ್ಪಾಗಬಹುದು, ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ದೊಡ್ಡ ಪೇಪರ್ ತೊಗೊಳ್ಳಿ, ಬಟ್ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಸೊ ಯಾವ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಎರಡನೇ ವಸ್ತು ಬೇಕಾಗಿರುವಂಥದ್ದು ಸ್ಕೇಲ್ ತೊಗೊಳ್ಳಿ, ಯಾಕೆಂದರೆ ನೀವು ಅದನ್ನು ಬರಿಬೇಕು, ಬಿಡಿಸ್ಬೇಕು. ಹೌದು, ನಾನೊಂದು ಚಿತ್ರವನ್ನು ಬಿಡಿಸ್ಲಿಕ್ಕೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೂರನೇ ವಸ್ತು ಎಲ್ಲೋ ಮತ್ತು ರೆಡ್ ಕಲರ್, ಅರಿಶಿನ ಹಾಗೂ ಕುಂಕುಮದ ಸಂಕೇತವಾಗಿ ಎಲ್ಲೋ ಮತ್ತು ರೆಡ್ ಕಲರ್ ಸ್ಕೆಚ್ ಪೆನ್ಸ್ ತೊಗೋಬೋದು, ಕಲರ್ ಪೆನ್ಸಿಲ್ಸ್ ತೊಗೋಬೋದು, ಅಥವಾ ನಿಮ್ಮ ಹತ್ರ ಮಾರ್ಕರ್ಸ್ ಇದೆ, ಮಾರ್ಕರ್ಸ್ನ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಈವನ್ ಅರಿಶಿನ ಕುಂಕುಮ ಪೇಸ್ಟ್ ಮಾಡಿನೂ ಸಹ ನೀವು ಬರೀಬಹುದು. ಆದರೆ ಬರೆಯುವಂತಹ ವಿಧಾನ ತುಂಬಾ ಕರೆಕ್ಟಾಗಿರಬೇಕು. ಸೊ ಹಾಗಾಗಿ ನನ್ನ ಅಡ್ವೈಸ್ ಏನಂದರೆ ಪೆನ್ ಅಥವಾ ಪೆನ್ಸಿಲ್ಸ್ನ ಬಳಸಿ, ಅದು ತುಂಬ ಬೆಸ್ಟು. ಸೊ ಈ ರೀತಿ ಒಂದು ಸಣ್ಣದಾಗಿ ಈ ಸೈಜಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಇದನ್ನು ಈ ಒಂದು ಸೈಜಲ್ಲಿರುವಂತಹ, ಇದಕ್ಕೆ ನಾನು ನಿರ್ದಿಷ್ಟವಾಗಿ ನಿಮಗೆ ಇಷ್ಟೇ ಇರಬೇಕು, ಇಂಚಸ್ ಇರಬೇಕು, ಇಷ್ಟೇ ಸೆಂಟಿಮೀಟರ್ಸ್ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾವ ರೀತಿ ಬರಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನು ಬರಿಬೇಕು ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಸೊ ಮೇಯ್ನಾಗಿ ಇದನ್ನು ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ, ಯಾರಿಂದ ನಿಮಗೆ ದುಡ್ಡು ಬರಬೇಕು. ಈಗ ಕೊಟ್ಟಿರ್ತೀರ, ನಿಮ್ಮ ಹತ್ರ ಲಿಸ್ಟ್ ಇರುತ್ತೆ, ನಾನೊಂದಿಷ್ಟು ಜನಕ್ಕೆ ದುಡ್ಡು ಕೊಟ್ಟಿದ್ದೀನಿ, ಇದೆಲ್ಲ ನನ್ನ ಗಂಡನಿಗೆ ಗೊತ್ತಿಲ್ಲ, ನನ್ನ ಹೆಂಡತಿಗೆ ಗೊತ್ತಿಲ್ಲ, ಎಷ್ಟು ಜನ ಮಾಡಿಲ್ಲ ಮಾಡಿರ್ತೀರ. ನಿಮ್ಮ ಹಸ್ಬೆಂಡ್ ವೈಫ್ಸ್ಗೆ ಗೊತ್ತಿರುತ್ತೆ, ಯಾಕಂದರೆ ನೀವು ಯಾರಿಗೋ ಹೆಲ್ಪ್ ಮಾಡಿದ್ದೀರಾ, ಅವ್ರು ನಿಮ್ಗೆ ವಾಪಸ್ ಕೊಡ್ತಾ ಇಲ್ಲ ಅನ್ನೋಂಥ ಸೂಚನೆಗಳು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವ್ರು ನಿಮ್ಮ ಹತ್ರ ಕೇಳಲಿಕ್ಕೆ ಆಗ್ತಿರಲ್ಲ. ಆದರೆ ಬೈ ಎನಿ ಚಾನ್ಸ್ ನಿಮ್ಗೆ ಗೊತ್ತಿಲ್ಲದ್ರೆ ಏನಾದರೂ ಸಮಸ್ಯೆ ಆಯಿತು ಅಂದಾಗ ಏನಾಗುತ್ತೆ, ಅಟ್ಲೀಸ್ಟ್ ನಿಮ್ಮಿಂದ ಇಲ್ಲಾಂದ್ರೂ ನೀವು ಕೊಟ್ಟಿರುವಂಥ ಹಣದಿಂದಾದರೂ ಅವ್ರ ಜೀವನ ಮಾಡಲಿಕ್ಕೆ ಸಹಾಯ ಆಗುತ್ತಲ್ವ. ಸೊ ದಯವಿಟ್ಟು ತಿಳಿಸ್ಕೊಟ್ಬಿಡಿ, ಏನೇನ ಮಾಡಿದ್ದೀರಾ ನೀವು ಗೊತ್ತಿಲ್ದಿರ ಅಂತ ಹೇಳಿ. ಬಟ್ ಅಕಸ್ಮಾತಾಗಿ ಇಲ್ಲ, ನನಗೆ ಗೊತ್ತಿಲ್ದಿರನೇ ನಾನು ಇದನ್ನು ಮೇಂಟೈನ್ ಮಾಡಬೇಕು, ನನಗೆ ದುಡ್ಡು ವಾಪಸ್ ಬಂದರೆ ಸಾಕು, ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ತುಂಬ ಜನ ಕಾಲ್ ಮಾಡಿ ನನಗೆ ವಾಪಸ್ ಹೇಳ್ತಾ ಇದ್ದಾರೆ, ಮ್ಯಾಮ್ ನೀವು ಹೇಳಿದ್ದು ಆ ರೀತಿಯಲ್ಲಿ ನಾವು ಬರೆದ್ವಿ, ಈ ಒಂದು ಪ್ಲೇಸಲ್ಲಿ ನಾನು ಹೇಳಿದ್ದೆ, ಅಲ್ಲಿ ನಾನು ಅದನ್ನು ಪೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿ ವರ್ಕ್ ಆಯಿತು. ಅವರಾಗ ಅವರೇ ಕಾಲ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನೀವು ನಂಬಲಿಕ್ಕಾಗಲ್ಲ, ಅವರಾಗ ಅವರೇ ನಿಮಗೆ ಕಾಲ್ ಮಾಡಿ ಈ ರೀತಿ ನಾನು ನಿಮ್ಮ ಹತ್ರ ದುಡ್ಡು ತೊಗೊಂಡಿದ್ದೆ, ನಾನು ನಿಮಗೆ ವಾಪಸ್ ಹಿಂತಿರುಗಿಸ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಅದನ್ನು ವಾಪಸ್ ಕೊಡ್ತಾರೆ. ಅಷ್ಟು ಮಿರಾಕ್ಯುಲಸ್ ಆಗಿ ವರ್ಕ್ ಆಗುತ್ತೆ. ಸೊ ಟ್ರಯಾಂಗಲ್ಸ್ನ ಬರೀಬೇಕು ನೋಡಿ. ಎಸ್, ಈ ರೀತಿ ಟ್ರಯಾಂಗಲ್ಸ್ನ ಬರೀಬೇಕು. ಸೊ ಟ್ರಯಾಂಗಲ್ಲು ಮೂರು ಕೋನಗಳು ಸಹ ಒಂದೇ ಸೆಂಟಿಮೀಟರ್ಸ್ ಇರಬೇಕು. ನೀವು 3 ಸೆಂಟಿಮೀಟರ್ ಬರೀತೀರಾ, 3 ಸೆಂಟಿಮೀಟರ್ ಬರೀರಿ. ಇಲ್ಲ ನಾನು ದೊಡ್ಡದಾಗಿ 10 10 ಸೆಂಟಿಮೀಟರ್ಸ್ ಅಷ್ಟು ಬರಿತೀನಿ ಮೇಡಮ್, ಖಂಡಿತ ಬರೀಬಹುದು. ಈ ರೀತಿ ಡಬಲ್ ಡಬಲ್ ಟ್ಯಾಪ್ಡ್ ಟ್ರಯಾಂಗಲ್ಸ್ ಇರಬೇಕು. ಒಂದು ರೆಡ್ ಕಲರ್ ಪೆನ್ನಲ್ಲಿ ಬರೆದಿರುವಂಥದ್ದು, ಒಂದು ಯೆಲ್ಲೋ ಕಲರ್ ಪೆನ್ನಲ್ಲಿ ಬರೆದಿರುವಂಥದ್ದು. ಸೊ ಇದನ್ನು ನೀವೇ ಬರೀಬೇಕು, ರಚನೆ ಮಾಡಬೇಕು. ರಚನೆ ಮಾಡ್ತಾ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಇಟ್ಕೋಬೇಕು, ಏನಂತ, ನನಗೆ ಈ ವ್ಯಕ್ತಿಯಿಂದ ಹಣ ವಾಪಸ್ ಬರ್ತಿದೆ. ಹೌದು, ಸಂಕಲ್ಪ ಇಟ್ಕೋಬೇಕು. ಸಂಜೆ ಸಮಯ ಒಳ್ಳೆಯದು. ಒಂದು 5:30ರಿಂದ 6:30 ಸಮಯಕ್ಕೆ ನೀವು ಇದನ್ನು ಪರಿಹಾರ ಮಾಡಿ. ಯಾವ ದಿನಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆಗಳು ತುಂಬ ಅಟ್ರಾಕ್ಟ್ ಮಾಡುತ್ತೆ. ಇವೇನು ಮಾಡುತ್ತೆ ಮೇಡಮ್, ನಾನು ಈ ಥರ ಬರೆದು ಬಿಟ್ಟರೆ ನಂಗೆ ವರ್ಕ್ ಆಗಿಬಿಡುತ್ತಾ? ವೆರಿ ಸೈಂಟಿಫಿಕ್ ಕ್ವೆಶನ್ ಅಲ್ವಾ? ನಾನು ಈ ಥರ ಬರೆದು ಬಿಡ್ತೀನಿ, ಅವ್ರು ವಾಪಸ್ ಕೊಟ್ಬಿಡ್ತಾರ? ಇದು ಅವರ ಮನಸ್ಸಿನಲ್ಲಿ, ಅವರ ಒಂದು ಮನಸ್ಸಿಗೆ ಅದು ಹೋಗಿ ತಟ್ಟತ್ತೆ. ನಾನು ಈ ಒಂದು ವ್ಯಕ್ತಿಗೆ ದುಡ್ಡು ವಾಪಸ್ ಕೊಡಬೇಕು, ಓ ನಾನು ಇಂಥ ವ್ಯಕ್ತಿ ಹತ್ರ ದುಡ್ಡು ಇಸ್ಕೊಂಡಿದ್ದೆ, ನಾನು ವಾಪಸ್ ಕೊಡಬೇಕು ಅಂತ ಹೇಳಿ ಅವರ ಮನಸ್ಸಿಗೆ ಅದು ತಟ್ಟತ್ತೆ. ತಾನಾಗೆ ಅವರೇ ನಿಮಗೆ ಕಾಲ್ ಮಾಡಿ ವಾಪಸ್ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಿಳಿಸ್ಕೊಡ್ತಾರೆ. Isn't it simple ಅಲ್ವಾ? ಈ ರೀತಿ ನೀವು ರಚನೆ ಮಾಡಿ ನಿಮ್ಮ ಮನೆಯ ಈಶಾನ್ಯದ ಭಾಗಕ್ಕೆ, ನಾರ್ತ್ ಈಸ್ಟ್ ಈಶಾನ್ಯದ ಭಾಗಕ್ಕೆ ಪೇಸ್ಟ್ ಮಾಡಬಹುದು. ಬೈ ಎನಿ ಚಾನ್ಸ್ ನಿಮ್ಗೆ ಅಲ್ಲಿ ಸ್ಥಳಾವಕಾಶ ಇಲ್ಲ, ನಾನು ಮಾಡಲಿಕ್ಕಾಗಲ್ಲ, ಈವನ್ ನಾರ್ತ್ ಡೈರೆಕ್ಷನಲ್ಲೂ, ಯಾಕಂದರೆ ಆಪರ್ಚುನಿಟೀಸು ನಿಮ್ಮಿಂದ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಆಪರ್ಚುನಿಟೀಸ್ ಬರುತ್ತೆ, ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ದುಡ್ಡಿನ ಸಹಾಯ ಆಗುತ್ತೆ, ಅವ್ರು ನಿಮ್ಗೆ ವಾಪಸ್ ಕೊಡ್ತಾರೆ. ಕೆಲವು ಸಲ ಏನಾಗುತ್ತೆ ಮ್ಯಾಮ್, ನಾನು ಅವ್ರದ್ದು ದುಡ್ಡು ಕೊಟ್ಟಿದ್ದೀನಿ, ಬಟ್ ಆ ವ್ಯಕ್ತಿ ದುಡ್ಡು ನನಗೆ ಹಿಂತಿರುಗಿಸುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ, ಅವ್ನು ತುಂಬ ಕಷ್ಟದಲ್ಲಿದ್ದಾನೆ ಅಥವಾ ಆಕೆ ತುಂಬ ಕಷ್ಟದಲ್ಲಿದ್ದಾಳೆ, ಆಲ್ರೆಡಿ ತುಂಬ ಲೋನ್ಸ್ ಮಾಡಿಬಿಟ್ಟಿದ್ದಾರೆ, ತುಂಬ ಡೆಟ್ಸಲ್ಲಿದ್ದಾರೆ, ಸಾಲದ ಮೇಲೆ ಸಾಲಗಳಿದೆ, ಅವರು ನನಗೆ ವಾಪಸ್ ಕೊಡುವಂತಹ ಒಂದು ಸಂದರ್ಭದಲ್ಲಿ ಇಲ್ಲ. ಆದರೆ ಏನು ಮಾಡಲಿ, ನಾನು ಸಹ ಮನೇಲಿ ಯಾರಿಗೋ ಗೊತ್ತಿಲ್ದಿರ ಕೊಟ್ಬಿಟ್ಟಿದ್ದೀನಿ, ಸೊ ನನಗೆ ವಾಪಸ್ ಬರಲೇಬೇಕು. ನನಗೂ ಅವ್ರ ಕಷ್ಟ ಅರ್ಥ ಆಗುತ್ತೆ, ಕರೆಕ್ಟ್ ಅಲ್ವಾ? ಮನುಷ್ಯ ಅಂದಮೇಲೆ ಒಬ್ರ ಕಷ್ಟ ಒಬ್ರಿಗೆ ಖಂಡಿತ ಅರ್ಥ ಆಗುತ್ತೆ. ಬಟ್ ಏನಂದರೆ ನನಗೂ ಸಹ ಅರ್ಥ ಆಗುತ್ತೆ, ಆದರೆ ಏನು ಮಾಡೋದು, ಆ ವ್ಯಕ್ತಿನೂ ಸಹ ಕೊಡುವಂಥ ಪರಿಸ್ಥಿತಿಯಲ್ಲಿಲ್ಲ. ನೀವು ಈ ಒಂದು ಪರಿಹಾರ ಮಾಡೋದ್ರಿಂದ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ಹಣದ ಒಂದು ಸಹಾಯ ಆಗುತ್ತೆ. ಮೇ ಬಿ ಅವ್ರಿಗೆ ಯಾವುದೋ ಲೋನ್ ಆಗಬಹುದು, ಯಾರ ಹತ್ರನೂ ಅವರು ಕೇಳಿರೋಂಥ ವ್ಯಕ್ತಿ ಅವ್ರಿಗೆ ವಾಪಸ್ ಕೊಡಬಹುದು, ಅವರು ನಿಮಗೆ ತಾನಾಗೆ ವಾಪಸ್ ಕೊಡೋಂಥ ಸ್ಟೇಜಿಗೆ ಬರ್ತಾರೆ. That's what. So ಈ ರೀತಿ ಡಬಲ್ ಟ್ರಯಾಂಗಲ್ಸ್ನ ನೋಡ್ಕೊಳ್ಳಿ. ನಾನು ನಿಮಗೆ ಈವನ್ ಫೋಟೋ ಸಹ ನೀವು ನೋಡ್ಬೋದು, ಸ್ಕ್ರೀನ್ಶಾಟ್ ತೊಗೊಳ್ಳಿ ಯಾವ ರೀತಿ ಬರೆಯೋದು ಅಂತ ಹೇಳಿ. ನೀವು ಆ ಸ್ಕ್ರೀನ್ಶಾಟ್ ಪ್ರಕಾರವಾಗಿಯೂ ಸಹ ಈ ಒಂದು ಟ್ರಯಾಂಗಲ್ಸ್ನ ರಚನೆ ಮಾಡಿ. ನಾರ್ತ್ ಈಸ್ಟ್ ಡೈರೆಕ್ಷನ್ ನಿಮ್ಮ ಮನೆಯ ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಅಥವಾ ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಅನುಕೂಲ ಇಲ್ಲ, ನಾರ್ತ್ ಡೈರೆಕ್ಷನಲ್ಲಾದರೂ ನೀವು ಖಂಡಿತ ಪ್ಲೇಸ್ ಮಾಡ್ಬೋದು. ಈ ರೀತಿ ನೀವು ಚಿಕ್ಕದಾಗೂ ಬರ್ಕೋಬಹುದು, ನಿಮ್ಮ ಮೊಬೈಲ್ ಪೌಚಲ್ಲಿ ಇಟ್ಕೋಬಹುದು. ನೀವು ಮೊಬೈಲ್ಸ್ನ ಯೂಸ್ ಮಾಡ್ತಿರ್ತೀರಾ, ಮೊಬೈಲ್ ಪೌಚಲ್ಲಿ ಇಟ್ಕೋಬಹುದು, ಆವಾಗಲೂ ಸಹ ನಿಮಗೆ ಅಟ್ರಾಕ್ಟ್ ಆಗುತ್ತೆ. ಈವನ್ ಪರ್ಸಲ್ಲಿ ಇಟ್ಕೋಬಹುದು, ವಾಲೆಟ್ಸಲ್ಲಿ ಇಟ್ಕೋಬಹುದು. ತಾನಾಗೆ ನೋಡ್ತಾರೆ, ಎಷ್ಟು ಮಿರಾಕ್ಯುಲಸ್ ಆಗಿ ವರ್ಕ್ ಆಗುತ್ತೆ. ನಾನು ಹೇಳ್ದಲ್ಲ, ಅವರೇ ಫೋನ್ ಮಾಡಿ ನಿಮಗೆ ನಾವು ದುಡ್ಡು ವಾಪಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇದು ಬಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದೆ ಮ್ಯಾಮ್, ಯಾವ ರೀತಿ ಬರೆಯುವಂಥದ್ದು, ಸ್ಕೇಲ್ಸ್ನ ಯೂಸ್ ಮಾಡಿ ಆದಷ್ಟು ತಾನಾಗೆ ಜಸ್ಟ್ ನನಗೆ ಗೊತ್ತು, ನಾನು ತುಂಬ ಚೆನ್ನಾಗಿ ಬರಿತೀನಿ, ಯಾವುದೇ ವಿಧಾನದಲ್ಲೂ ಅದು ಕ್ರಾಸ್ ಕ್ರಾಸ್ ಆಗಿ ಇರಬಾರ್ದು. ಅದಕ್ಕೋಸ್ಕರನೇ ಸ್ಕೇಲನ್ನು ಬಳಸಿ, ಪೆನ್ಸಿಲ್ಸ್ನ ಇಟ್ಕೊಳ್ಳಿ, ವೈಟ್ ಪೇಪರ್ ಮೇಲೆ ನೀವೇ ರಚನೆ ಮಾಡಿ. ರಚನೆ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ದೃಢವಾಗಿರಬೇಕು, ಅದೇ ಇಂಪಾರ್ಟೆಂಟು. ಅಲ್ಲಿ ನಿಮ್ಗೆ ವರ್ಕ್ ಆಗ್ತಾರೆ, ಯಾಕಂದರೆ ನಾನು ಯಾವುದು ಮಂತ್ರ ಕೊಡ್ತಾ ಇಲ್ಲ ಅಂತ ಯಾವುದೇ ರೀತಿಯಾದ ಬೇರೆ ವಿಧಾನಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ತುಂಬಾ ಸಾತ್ವಿಕವಾಗಿರುವಂತಹ ಪರಿಹಾರ, ಈಸಿಯಾಗಿ ಯಾರು ಬೇಕಾದರೂ ಮಾಡ್ಬೋದು. ಯಾಕೆಂದರೆ ಎಲ್ಲರೂ ಈ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀರ. ಸೊ ಬಟ್ ಗೊತ್ತಿಲ್ದಿರ ನಿಮಗೆ ತಾನಾಗೆ ಸಮಸ್ಯೆ ಪರಿಹಾರ ಆಯಿತು ಅಂತಂದರೆ ಇನ್ನೂ ಒಳ್ಳೇದಲ್ವಾ. ಸೊ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ನಿಮಗೆ ಖಂಡಿತ ಅದಕ್ಕೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದು ಬಿಟ್ಟು ನನಗೆ ಬೇರೆ ಏನೋ ಸಮಸ್ಯೆಗಳಿದೆ ಮೇಡಮ್, ಅದ್ರ ಬಗ್ಗೆ ನನಗೆ ಕಾರ್ಯಕ್ರಮ ಮಾಡಿಕೊಡಿ ಅಂದ್ರೂ ಸಹ ದಯವಿಟ್ಟು ಕಮೆಂಟಲ್ಲಿ ಹಾಕಿ ನಿಮ್ಗೆ ಏನು ಪ್ರಾಬ್ಲಮ್ಸ್ ಇದೆ, ನಾನು ರಿಸರ್ಚ್ ಮಾಡಿ ನಿಮಗೋಸ್ಕರ ಆ ಒಂದು ಸಮಸ್ಯೆಗೆ ಪರಿಹಾರ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.